ಬನ್ನಿ. ನಮಸ್ತೆ, ನಾವು ಇವತ್ತು ಜಕ್ಕನಕಟ್ಟಿ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೆ ರಘುಪತಿ ಭಟ್ರು. ಈಗಾಗಲೇ ನಮ್ಮ ತಂಡ ಅಲ್ಲಿದೆ. ಜಕ್ಕನಕಟ್ಟಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ ನೋಡೋಣ ಏನೇನು ಕಾರ್ಯಕ್ರಮ ಇದೆ. ನನ್ನ ಜೊತೆಗೆ ಉಪಾಧ್ಯಕ್ಷರಿದ್ದಾರೆ ಲಿಂಗೇಗೌಡರು, ಹಾಗೆ ನನ್ನ ಜೊತೆ ರಘುಪತಿ ಭಟ್ರಿದ್ದಾರೆ. ಅಧ್ಯಕ್ಷರು ಕಾರ್ ಓಡಿಸ್ಬೇಕು ಅಂತೇಳಿ ಕಾರ್ನ ರೆಡಿ ಮಾಡ್ತಾ ಇದ್ದಾರೆ. ವ್ಯಾನ್ನ, ನಮ್ಮದು ವ್ಯಾನು. ಹಾಂ,
ಮಾಡಿರುವ ವಂಚಕರನ್ನು ದಯವಿಟ್ಟು ತಿರಸ್ಕರಿಸಿ. ನಿಮಗಾಗಿ, ನಿಮ್ಮ ಕುಟುಂಬಗಳ
ಮೇದ್ ಮೇಲೆ ಹೊಟ್ಟೆ ದಪ್ಪ ಆಗುತ್ತೆ, ಮೇದದೆ ಅಂತ ಗೊತ್ತಾಗುತ್ತೆ.
ತರ್ತಾ ಇದ್ದಾರಾ? ತಗೊಂಬರ್ತಾ ಇದ್ದಾರಾ? ಎಷ್ಟು ಮರಿ ಹಾಕಿದೆ? ಒಂದ್ ಸತ್ತೋಯ್ತು. ಯಾಕೆ
ಕುರಿ ಕುರಿ ಮೇಯಿಸೋದು ಅಂದ್ರೆ ನಾವೊಂದು ಮೂರ್ನಾಲ್ಕು ಜನ, ಇಬ್ರು ನಮ್ಗೆ ಇಬ್ರು ಸೀನಿಯರ್ಸ್ ಇದ್ರು, ಸುರೇಶ ಶಶಿ ಅಂತ.
ಮೇಯಿಸಿದ್ರಾ?
ಆ, ನಾನು ಅವರೆಲ್ಲ ಕ್ರಿಕೆಟ್ ಆಡ್ತಿದ್ವಿ.
ಇನ್ನೊಬ್ಬರು ಅಬ್ದುಲ್ ಕರೀಂ ಮಿಯಾನ್ ಅವರು ಕೂಡ ಕೆ ಆರ್ ಎಸ್ ಪಕ್ಷದ ವೀರ ಸೇನಾನಿ ಆಗಿದ್ದಾರೆ. ಅವರು ಕೂಡ ಎಲ್ಲ ಈ ಕಾರ್ಯಕ್ರಮ, ನಾ ಇರ್ಲಿಲ್ಲ ಅಂದ್ರೂ ಕೂಡ ಅವ್ರು ಸ್ವಲ್ಪ ಬಂದು ಎಲ್ಲ ಕಾರ್ಯಕ್ರಮ ಮಾಡ್ತಿರ್ತಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಸೊ ಅದೇ ರೀತಿ ನಮ್ಮ ಊರಿನ ಎಲ್ಲ ಯುವಕರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸೊ ಈಗ ಈ ಪಕ್ಷದ
ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ,
ಮಾಡ್ಕೊಳ್ತೀರೋ ನಿಮಗೆ ಒಳ್ಳೆ ಸೌಲಭ್ಯವನ್ನ ಮಾಡ್ಕೊಡ್ತೀವಿ ಅಂತ ಹೇಳುವಂತ ರವಿ ಕೃಷ್ಣ ರೆಡ್ಡಿ ಅವರಿಗೆ ಮತ ಚಲಾಯಿಸ್ತೀರೋ? ಅದೇ ಮೋಸ ಹೋಗ್ತೀರಾ ಸಿದ್ದಪ್ಪನ? ಈಗ ಅಲ್ಲೇ ಈಗ ಹತ್ತು ಸರಿ ಹೋಗ್ಬಿಟ್ಟಿದ್ರ, ಎಷ್ಟು ಸರಿ ಓಟ್ ಹಾಕಿದ್ದೀರಾ?
ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ.
ನಿರ್
ಏನಂತೀವಿ? ಇಂಗ್ಲಿಷ್ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಹದಿನೈದು ದಿವಸದಿಂದನೇ ಕರೆದು ಇಲ್ಲಿ ಬಿರಿಯಾನಿ, ಅನ್ನ, ರಸಂ ಎಲ್ಲ ಕೊಟ್ಟು ನಮ್ಗೆ ತುಂಬಾ ಅವತ್ತು ಪ್ರೀತಿಯಿಂದ ಅವರು ಮತ್ತು ಇವರೆಲ್ಲ ಸಂಘಟಿಗರು ಸನ್ಮಾನಿಸ ಸತ್ಕರಿಸಿದ್ರು. ಅವ್ರಿಗೆಲ್ರಿಗೂ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಜಕ್ಕನಕಟ್ಟಿಯ ವೀರ ಸೇನಾನಿ ಅಬ್ದುಲ್ ರವರಿಗೆ.
ಜಯವಾಗಲಿ.
ಹಳ್ಳಿಗಳಲ್ಲಿ ರವಿ ಕೃಷ್ಣಾರೆಡ್ಡಿ ಅವರಿಗೆ ಭಾರಿ ಜನಬೆಂಬಲ ವ್ಯಕ್ತವಾಗ್ತಾ ಇದೆ. ಎಲ್ಲ ಹಳ್ಳಿಗಳಲ್ಲೂ ಕೂಡ ಕಾರ್ಯಕ್ರಮ ಜರುಗ್ತಾ ಇದೆ. ನಿಮ್ಮೂರಲ್ಲೂ ಕೂಡ ಕಾರ್ಯಕ್ರಮವನ್ನು ಆಯೋಜಿಸಿ. ಶಿಗ್ಗಾವಿ ಸವಣೂರು ಜನತೆಗೆ ಧನ್ಯವಾದಗಳು.